ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿನ ವೀರಭದ್ರೇಶ್ವರ ಹಾಗೂ ಬಸವೇಶ್ವರ ರೈಸ್ ಮಿಲ್ನಲ್ಲಿ ಅನ್ನಭಾಗ್ಯ ಅಕ್ಕಿ ಹಗರಣ ನಡೆದಿದೆ ಎಂಬ ಆರೋಪ ಕೇಳಿಬಂದಿದೆ.
ಅನ್ನಭಾಗ್ಯ ಯೋಜನೆ ಅಕ್ಕಿ ದುರುಪಯೋಗ ಆಗ್ತಾ ಇದೆ, ರೈಸ್ ಮಿಲ್ಲಿಗೆ ಹೋಗ್ತಾ ಇದೆ. ರೈಸ್ ಮಿಲ್ಲಿಗೆ ಹೋಗಿ ಬಡವರ ಅಕ್ಕಿ, ಅನ್ನಭಾಗ್ಯ ಅಕ್ಕಿ ಅದಕ್ಕೆ ಪಾಲಿಸ್ ಮಾಡಿ ಬೇರೆ ರಾಜ್ಯ ಜನರಿಗೆ ಕೂಡ ಮೋಸ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಬ್ರ್ಯಾಂಡ್ ಅನ್ನು ಇಟ್ಟು ಬೇರೆ ರಾಜ್ಯಕ್ಕೆ, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್ ಮತ್ತು ಬಿಹಾರ್, ಆ ಥರ ಮಹಾರಾಷ್ಟ್ರ, ಆ ಥರ ಬೇರೆ ಬೇರೆ ರಾಜ್ಯಕ್ಕೆ ಅವರು ಒಂದು ಬ್ರ್ಯಾಂಡ್ ಹೆಸರು ಇಟ್ಟು ಇದೇ ನಮ್ಮ ಅನ್ನಭಾಗ್ಯ ಯೋಜನೆ ಅಕ್ಕಿಗೆ ಬ್ರ್ಯಾಂಡ್ ಮಾಡಿ ಬೇರೆ ರಾಜ್ಯ ಜನರಿಗೆ ಕೂಡ ಮೋಸ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ದಯಮಾಡಿ ಸಿಎಂ ಸಿದ್ದರಾಮಯ್ಯ ಸಾಹೇಬರಿಗೂ, ಸಂಬಂಧಪಟ್ಟ ಮಿನಿಸ್ಟ್ರಿಗೆ, ಶರಣ್ ಪ್ರಕಾಶ್ ಪಾಟೀಲ್ ಸರ್, ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ಏನು ಕಣ್ಮುಚ್ಕೊಂಡು ಕುಂತಿದಾರಾ? ಯಾಕಂದ್ರೆ ನಾನೇನು ಹೇಳಕ್ ಬಯಸ್ತೀನಿ ಅಂದ್ರೆ, ನಿಮಗೇನಾದ್ರೂ ಹಪ್ತಾ ಮುಟ್ತಾ ಇದೆಯಾನಾ? ಅಲ್ಲಿಂದ ಏನಾದ್ರೂ ನಿಮಗೆ ಸಿಗ್ತಾ ಇದ್ದಿರ್ಬೋದು, ಅದಕ್ಕೆ ತಾವು ಅವ್ರ ಮೇಲೆ ಆಕ್ಷನ್ ತಗೊಳ್ತಾ ಇಲ್ಲ, ಕ್ರಮ ಕೈಗೊಳ್ತಾ ಇಲ್ಲ. ಬೇರೆ ಬೇರೆ ಜಿಲ್ಲೆಯಲ್ಲಿ ಚಿಕ್ಕ ಚಿಕ್ಕ ವ್ಯಾಪಾರಿಗಳಿಗೆ ನೀವು ಕ್ರಮ ಕೈಗೊಳ್ತೀರಿ. ಯಾರಾದರೆ ಬಿಜೆಪಿ ಕಾರ್ಯಕರ್ತರಾಗಲಿ, ಬಿಜೆಪಿ ಪಾರ್ಟಿ ಪಲ್ಲಿ ಚಿಕ್ಕ ಪುಟ್ಟ ಕಾರ್ಯಕರ್ತ ಏನೋ ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾರಲ್ಲ, ಆ ವ್ಯಾಪಾರಸ್ಥರಿಗೆ ನೀವು ಚಿಕ್ಕ ಚಿಕ್ಕ ಅಂಗಡಿಗಳಿಗೆ, ಅವ್ರ ಚಿಕ್ಕ ಚಿಕ್ಕ ಫ್ಯಾಕ್ಟ್ರಿಗಳಿಗೆ ನೀವು ಸೀಸ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಮತ್ತೆ ನಿಮ್ಮ ಕೈಗೊಂಬೆದವ್ರದ್ದು ಫ್ಯಾಕ್ಟ್ರಿಗೆ ನೀವು ಸೀಸ್ ಮಾಡ್ತಾ ಇಲ್ಲ. ಅದಕ್ಕೆ ನಮಗೆಲ್ಲ ತಿಳಿತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಅವು ಎರಡು ಶ್ರೀ ವೀರಭದ್ರೇಶ್ವರ ಮತ್ತು ಬಸವೇಶ್ವರ ರೈಸ್ ಮಿಲ್ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಬೆಂಗಳೂರು ವಿಧಾನಸೌಧದ ಮುಂದೆ ಕುಂತು ಧರಣಿ ಮಾಡಬೇಕಾಗುತ್ತೆ. ಇದು ನಿಶ್ಚಿತ. ಸಿಎಂ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಪದೇ ಪದೇ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ಇವೆರಡು ರೈಸ್ ಮಿಲ್ ಮೇಲೆ ತಾವು ಆದಷ್ಟು ಬೇಗ ಸಿಐಡಿ ಕ್ರಮ ಕೈಗೊಳಿಸಿ, ತನಿಖೆ ಮಾಡಿಸಿ, ಮತ್ತೆ ಅವ್ರ ಮೇಲೆ ಕಾನೂನು ಕ್ರಮಗೊಳ್ಬೇಕು. ಮತ್ತೆ ಬೇರೆ ಜಿಲ್ಲೆಗಳಲ್ಲಿ ಚಿಕ್ಕ ಚಿಕ್ಕ ವ್ಯಾಪಾರಸ್ಥರಿಗೆ ತಾವು ಅಧಿಕಾರಿಗಳಿಗೆ ಒತ್ತಡ ಹಾಕಿ ಅವ್ರ ಮೇಲೆ ಎಫ್ಐಆರ್ ದಾಖಲೆ ಮಾಡಿ ಅವರನ್ನು ತೊಂದರೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ವ್ಯಾಪಾರಸ್ಥರು ಯಾರಿಗಂದ್ರೆ ಬೇರೆ ಪಕ್ಷದವರು, ಅವ್ರು ಕಾಂಗ್ರೆಸ್ ಪಕ್ಷದವರು ಆಗಿರಬಾರ್ದು, ಬೇರೆ ಪಕ್ಷದವರು ಇದ್ದಲ್ಲಿ ಅಲ್ಲಿ ಅವ್ರ ಸೇಡನ್ನು ತೀರಿಸ್ಕೊಳ್ಕಂತ ಕೆಲಸ ಮಾಡ್ತಾ ಇದ್ದಾರೆ. ಇವರೇನಂದ್ರೆ ಕಾಂಗ್ರೆಸ್ ಪಕ್ಷದ ಕೈಗೊಂಬೆ ಇವ್ರ ಮಾಲೀಕರು ಇವೆರಡು ರೈಸ್ ಮಿಲ್. ಅದಕ್ಕೆ ನಾವು ಇದು ಫಸ್ಟ್ ಟೈಮ್ ನಿಮಗೆ ಮತ್ತೆ ಇದು ಪದೇ ಪದೇ ನಿಮ್ಗೆ ಹೇಳ್ತಾ ಇರೋದು, ಮುಂದಿನ ದಿನಮಾನಗಳಲ್ಲಿ ಅದಕ್ಕೆ ಕ್ರಮ ಕೈಗೊಳ್ಳಿಲ್ಲ ಇಲ್ಲ ಅಂದ್ರೆ ನಾವು ರಾಯಚೂರಲ್ಲಿ ಧರಣಿ ಮಾಡ್ತೀವಿ, ವಿಧಾನಸೌಧದಲ್ಲಿ, ಬೆಂಗಳೂರಲ್ಲಿ ಕೂಡ ಧರಣಿ ಮಾಡಕ್ ನಾನು ಮತ್ತೆ ಈ ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿಗೆ ನಾ ಎಚ್ಚರಿಕೆ ಕೊಡಕ್ ನಾ ಬಯಸ್ತೀನಿ.
ಸೂಪರ್. ತಮ್ಮ ಹೆಸರು ಹೇಳಿ ಸರ್.
ಮನೋಹರ್ ಪವಾರ್, ಮಾಜಿ ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ನಿರ್ದೇಶಕರು ಹಾಗೂ ಬಿಜೆಪಿ ಪಕ್ಷದ ಮುಖಂಡರು.
ಓಕೆ.